Stock market, option trading, futures trading ಹೂಡಿಕೆಗಳು ಇತ್ಯಾದಿಗಳ ಬಗ್ಗೆ ನೀವು ಕಲಿಯಬಹುದಾದ ಕನ್ನಡಿಗರಿಗಾಗಿ ಶೈಕ್ಷಣಿಕ ಚಾನಲ್.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಎಂದಿನಂತೆ ನಾವು ಇವತ್ತು ಮಾರ್ಕೆಟಿನ ಒಂದು ಏನಾಗಬಹುದು ಅಂತ ನಾವು ನೋಡೋದಕ್ಕೆ ಪ್ರಯತ್ನವನ್ನು ಪಡೋಣ, ರೈಟ್? ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮಾರ್ಕೆಟಲ್ಲಿ ನೋಡಿದ್ವಿ. ನನ್ನ ನಿನ್ನೆಯ ವಿಡಿಯೋನ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಒಂದ್ಸರಿ ನೋಡ್ಕೊಂಬನ್ನಿ. ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಇದೆ. ಓಕೆ, ನಾನೇ ಬ್ರೀಫಾಗಿ ಇಲ್ಲಿ ಹೇಳ್ತೀನಿ, ನೋ ಪ್ರಾಬ್ಲಮ್. ಸೊ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನಿನ್ನೆಯ ದಿವಸ ನಾವು ಏನನ್ನು ವಿಶ್ಲೇಷಣೆ ಮಾಡಿದ್ವಿ ಅಂದರೆ, ಈ ಒಂದು ಪಾಯಿಂಟಲ್ಲಿ ಮಾರ್ಕೆಟು ಬಂದರೆ, ಈ ಒಂದು ಪಾಯಿಂಟಲ್ಲಿ ಮಾರ್ಕೆಟು ಬಂದಾಗಿದೆ, ಸೊ ಇಲ್ಲಿಂದ ಪಾಸಿಬಲಿ ಒಂದು ಫ್ಲ್ಯಾಟ್ ಆಗಬಹುದು ಅಂತ ಒಂದು ಮಾತನ್ನು ಹೇಳಿದ್ದೆ. ಅದ್ರ ಜೊತೆ ಜೊತೆಯಲ್ಲಿ ಅಥವಾ ಇಲ್ಲಿ ಒಂದು ಚಿಕ್ಕ ಗ್ರೀನ್ ಕ್ಯಾಂಡಲ್ ನೋಡೋದಕ್ಕೆ ನಮಗೆ ಸಿಗತ್ತೆ ಅನ್ನೋದನ್ನು ಸಹ ನಾವು ಅರ್ಥ ಮಾಡ್ಕೊಂಡಿದ್ವಿ, ರೈಟ್? ಅದಲ್ದಲ್ಲೇ ಸ್ನೇಹಿತರೆ, ಇವತ್ತು ನಾವು ಮತ್ತೇನನ್ನ ಹೇಳಿದ್ವಿ ಅದಲ್ದಲೆ ಅಂತ ಹೇಳಿದ್ರೆ, ಒಂದು ವೇಳೆ ಗ್ಯಾಪ್ ಡೌನಲ್ಲಿ ಓಪನ್ ಆದರೆ, ಒಂದು ವೇಳೆ ಗ್ಯಾಪ್ ಡೌನಲ್ಲಿ ಓಪನ್ ಆದರೆ ಏನಾಗಬಹುದು, ಇದರ ಕೆಳಗಡೆಗೆ ಬರಬಹುದು ಅನ್ನುವ ಒಂದು ಲೆಕ್ಕಾಚಾರನು ನಾವು ನಿನ್ನೆ ದಿವಸನೇ ನೋಡ್ಕೊಂಡಿದ್ವಿ, ರೈಟ್? ಸೊ ಈ ಪಾಯಿಂಟಲ್ಲಿ ಒಂದು ವೇಳೆ ಗ್ಯಾಪ್ ಡೌನ್ ಆದರೆ ಮಾರ್ಕೆಟ್ ಏನು ಮಾಡ್ಬೋದು, ಮತ್ತೆ ಇದನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಬರಬಹುದು ಅನ್ನುವ ಒಂದು ಲೆಕ್ಕಾಚಾರವನ್ನು ನಾವು ನೋಡಿದ್ವಿ, ರೈಟ್? ಸೊ ಅದ್ರ ಪ್ರಕಾರ ಏನಾಗಿದೆ ಬನ್ನಿ ನೋಡೋಣ. ಹಾಗಾದರೆ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡ್ಲಲ್ಲಿ ಹೋಗ್ಬಿಟ್ಟು ನೋಡೋಣ. ಸೊ ಸ್ನೇಹಿತರೆ, ಫಿಫ್ಟೀನ್ ಮಿನಿಟ್ಸಿನ ಕ್ಯಾಂಡ್ಲಲ್ಲಿ ನೋಡಿದಾಗ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್, ತುಂಬ ಗಮನ ಕೊಡಬೇಕಾದಂತಹ ಒಂದು ಲೆಕ್ಕ. ಏನು ಅಂತ ಹೇಳಿದ್ರೆ, ನಮಗಿದ್ದಿದ್ದೇನು, ಈ ಒಂದು ಫ್ಲ್ಯಾಗಿನ ಹೊರಗಡೆಗೆ ಬಂದು ಕ್ಲೋಸ್ ಆಗಬೇಕು. Yes, no, correct, yes. So ಇಲ್ಲಿ ಈ ಕ್ಯಾಂಡಲ್ ಏನಿದೆ ಇದು ನಮಗೆ ಫ್ಲ್ಯಾಗಿನ ಹೊರಗಡೆಗೆ ಬಂದು ಕ್ಲೋಸ್ ಆಗಿದೆ. ಸೊ ಇವತ್ತಿನ ಕ್ಯಾಂಡಲ್ ಯಾವುದು? ಈ ಕ್ಯಾಂಡಲ್. ಈ ಕ್ಯಾಂಡಲ್ ಏನು ಮಾಡಿದೆ ಅಂತ ಹೇಳಿದ್ರೆ, ಇನಿಷಿಯಲಿ ಒಳಗಡೆಗೆ ಹೋಗಿದೆ, ಫ್ಲ್ಯಾಗಿನ ಒಳಗಡೆಗೆ ಹೋಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದಾದಮೇಲೆ ಏನಾಗಿದೆ ಅದಾದಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಮಾರ್ಕೆಟು ಕೆಳಗಡೆಗೆ ಬಂದು ಒಂದು ಹರಾಮಿ ಕ್ಯಾಂಡಲನ್ನು ಮಾಡಿ ಒಂದು ಮೇಲ್ಗಡೆ ಹೋಗಲಿಕ್ಕೆ ಟ್ರೈ ಮಾಡಿ ಫೇಲ್ ಆಗಿ ಕೆಳಗಿಳಿತಾ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಿದ್ದೀವಿ, ರೈಟ್? ಸೊ ನಿನ್ನೆಯ ಒಂದು ವಿಡಿಯೋದಲ್ಲಿ ನಾವು ಯಾವ ರೀತಿಯಾದಂತಹ ಒಂದು ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ವಿ, ಅದೇ ರೀತಿಯಾದಂತಹ ಒಂದು ಮೊಮೆಂಟಮು ಇವತ್ತು ನಮಗೆ ನೋಡಲಿಕ್ಕೆ ಸಿಕ್ಕಿರ್ತಕ್ಕಂತಹದ್ದು. ಸೊ ಈ ಒಂದು ಪಾಯಿಂಟಲ್ಲಿ ನಾವು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನೋಡಿಕೊಂಡು ನಾವು ನಮ್ಮ ಸ್ಟಾಪ್ ಲಾಸನ್ನು ಇಟ್ಕೊಂಡ್ವಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಸ್ನೇಹಿತರೆ, ಯಾವ ಇಟ್ಕೊಂಡಿದ್ದಿದ್ರೆ ಯಾವುದೇ ರೀತಿಯಾದಂಥ ಸ್ಟಾಪ್ ಲಾಸ್ ಹಿಟ್ ಆಗ್ದಲೇ ನಮಗೆ ಮಾರ್ಕೆಟಲ್ಲಿ ಒಂದು ಡೀಸೆಂಟ್ ಮೂವ್ ಕೂಡ ನೋಡೋದಕ್ಕೆ ಸಿಕ್ಕಿದೆ. ಸ್ನೇಹಿತರೆ, ಇವತ್ತಿನ ದಿವಸದಲ್ಲಿ ಮಾರ್ಕೆಟು ಒಂದು ಸಾವಿರ ಪಾಯಿಂಟ್ಗಿಂತ ಜಾಸ್ತಿ ಒಂದು ಮೂಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡಿದ್ದೀವಿ, ರೈಟ್? ಸೊ ಇದು ನಮ್ಮ ಬ್ಯಾಂಕ್ ನಿಫ್ಟಿಯ ನಿನ್ನೆಯ ಲೆಕ್ಕಾಚಾರ ಅಲ್ವಾ? ಇನ್ನು ಸ್ನೇಹಿತರೆ, ನಾವು ನಿಫ್ಟಿಯಲ್ಲಿ ನೋಡಿದ್ರೆ ಏನನ್ನು ಅಂದ್ಕೊಂಡಿದ್ವಿ ಅಂತ ಹೇಳಿದ್ರೆ, ನೋಡಿ, ನಿನ್ನೆಯ ದಿವಸಕ್ಕೆ ನಾವು ಏನಂತ ಅಂದ್ಕೊಂಡಿದ್ವಿ ಅಂತ ಹೇಳಿದ್ರೆ, ಈ ಒಂದು ಪಾಯಿಂಟ್ ಏನಿದೆ ಇದು ನಮಗೆ ರೆಸಿಸ್ಟೆನ್ಸ್ ಸಾರಿ ಸಪೋರ್ಟ್ ಝೋನಿನಲ್ಲಿದೆ ಅಂತ ಅಂದ್ಕೊಂಡಿದ್ವಿ. ಯಾವ ಕ್ಯಾಂಡಲು? ಈ ರೆಡ್ ಕ್ಯಾಂಡಲ್ ಇಲ್ಲಿದೆ ನೋಡಿ. ಈ ಒಂದು ರೆಡ್ ಕ್ಯಾಂಡಲ್ ಏನಿದೆ ಇದು ನಮಗೆ ಸಪೋರ್ಟ್ ಝೋನಿನ ಒಳಗಡೆಗೆ ಇದೆ ಅಥವಾ ಸಪೋರ್ಟಿಗೆ ಇರ್ತಕ್ಕಂತಹದ್ದು ಅಂತ ನಾವು ನಿನ್ನೆಯ ದಿವಸ ಆಲೋಚನೆಯನ್ನು ಮಾಡಿದ್ವಿ. ಒಂದು ವೇಳೆ ಇದೇನಾದರೂ ಈ ರೀತಿಯಾಗಿ ಒಂದು ಬುಲ್ಲಿಶ್ ಕ್ಯಾಂಡಲನ್ನು ಮಾಡಿ ಒಂದು ಪುಲ್ ಬ್ಯಾಕ್ ಮಾಡಿ ಮೇಲ್ಗಡೆಗೆ ಹೊರಟಿದ್ದರೆ ನಾವು ಏನಂತ ಲೆಕ್ಕ ಮಾಡ್ಕೊಂಡಿದ್ವಿ, ಇಲ್ಲಿಂದ ನಾವು ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದು. ಅಥವಾ ಅಥವಾ ಒಂದು ವೇಳೆ ಇದೇನಾದರೂ ನಮ್ಮ ಒಂದು ಸಪೋರ್ಟನ್ನು ಬ್ರೇಕ್ ಮಾಡಿ ಕೆಳಗಡೆಗೆ ಬಂದು ಇದನ್ನು ರೀಟೆಸ್ಟ್ ಮಾಡಿ ಕೆಳಗಡೆಗೆ ಹೋಗ್ತಾ ಇರಬೇಕಾದ್ರೆ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನಾವು ನೋಡಬಹುದಾಗಿತ್ತು ಅಂತ ನಾವು ನಿನ್ನೆಯ ವಿಡಿಯೋದಲ್ಲೂ ಹೇಳಿದ್ವಿ. ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಮಗೆ ನಾವು ಯಾವ ರೀತಿಯಾದಂತಹ ಒಂದು ಲೆಕ್ಕವನ್ನು ಹಾಕ್ಕೊಂಡಿದ್ವಿ, ಸೊ ಆ ಪ್ರಕಾರ ವರ್ಕ್ ಆಗಿದೆಯೋ ಇಲ್ಲೋ ನೀವೇ ಇಲ್ಲಿ ನೋಡಬಹುದು ಅಲ್ವಾ? ಅದಕ್ಕೆ ಹೇಳೋದು ಸ್ನೇಹಿತರೆ, ನಾಲೆಡ್ಜ್ ಅನ್ನೋದು ಏನಿದೆಯಲ್ಲ ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಾರ್ಕೆಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮಗೆ ನಾಲೆಡ್ಜು ತುಂಬಾ ಇಂಪಾರ್ಟೆಂಟು. ನೋಡಿ, ಈ ನಾಲೆಡ್ಜು ಯಾರೋ ಹೇಳಿದ್ರು ಯಾರೋ ಮಾಡಿದ್ರು ಅಂತ ಹೇಳ್ಬಿಟ್ಟು ಇನ್ನು ಹೂಡಿಕೆಯನ್ನು ಮಾಡ್ತಕ್ಕಂತಹದ್ದಲ್ಲ. ನಾವು ಈ ಒಂದು ಎಜುಕೇಷನ್ ಚಾನಲಲ್ಲಿ ಬಂದು ಈ ರೀತಿಯಾದಂಥ ಎಜುಕೇಷನ್ ಕೊಡೋದೇ ನಿಮ್ಗಳಿಗೆ ಒಂದು ಸಹಾಯ ಆಗಲಿ, ನಿಮಗೂ ಕಲಿಯೋದಕ್ಕೆ ಸಿಗಲಿ ಅಂತ ಹೇಳಿಬಿಟ್ಟು, ರೈಟ್? ಸೊ ಹೋಪ್ಫುಲಿ ನಿಮಗೆ ಈ ನಮ್ಮ ವಿಡಿಯೋದಿಂದ ಒಂದು ಒಳ್ಳೆಯ ಲರ್ನಿಂಗ್ ಆಗ್ತಾ ಇದೆ ಅಂತ ಅನ್ಕೊತೀನಿ. ಸ್ನೇಹಿತರೆ, ಸುಮಾರು ಜನ ವೀಡಿಯೋನ ಅರ್ಧ ಅರ್ಧಕ್ಕೆ ಅರ್ಧ ಅರ್ಧಕ್ಕೆ ಸ್ಕಿಪ್ ಮಾಡ್ತಾ ಇದ್ದೀರಾ. ಸೊ ಅರ್ಧಕ್ಕೆ ನೀವು ನೋಡಿದರೆ ನಿಮಗೆ ಮಾಹಿತಿ ಸಿಗೋದಿಲ್ಲ.
ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಮಾಹಿತಿ ಸಿಗೋದಿಲ್ಲ. ನೀವು ನಿಜವಾಗ್ಲೂ ಕಲಿಬೇಕು ಅಂತ ಇದ್ದೀರಾ, ನೀವು ನಿಜವಾಗ್ಲೂ ಮಾರ್ಕೆಟಲ್ಲಿ ಏನೋ ಒಂದು ನಾಲೆಡ್ಜನ್ನು ತಗೋಬೇಕು ಅಂತಿದ್ರೆ ವಿಡಿಯೋನ ಕೊನೆವರೆಗೂ ನೋಡೋದನ್ನು ತಪ್ಪಬೇಡಿ. ಇದು ನನ್ನ ಕಡೆಯಿಂದ ಒಂದು ತುಂಬ ಸಿನ್ಸಿಯರ್ ರಿಕ್ವೆಸ್ಟು. ಯಾಕೆ ಅಂತ ಹೇಳಿದ್ರೆ, ಯಾವ ಟೈಮಲ್ಲಿ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಷನ್ ಹೊರಗಡೆ ಬರುತ್ತೆ, ಅದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳಿಬಿಟ್ಟು ಗೊತ್ತಿರಲ್ಲ ಸ್ನೇಹಿತರೆ, ರೈಟ್? ಅನಲೈಸ್ ಮಾಡ್ತಾ ಮಾಡ್ತಾ ಸುಮಾರು ಇನ್ಫಾರ್ಮೇಷನ್ಸ್ಗಳು ಹೊರಗಡೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ಹಾಫ್ ನಾಲೆಡ್ಜ್ನ ವೀಡಿಯೋದಲ್ಲಿ ತಿಳ್ಕೊಂಡು ಹೋಗ್ತಕ್ಕಂಥದ್ದು ತುಂಬಾ ಒಂದು ತಪ್ಪು ಲೆಕ್ಕಾಚಾರ. ಹಾಗಾಗ್ಬಿಟ್ಟು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೆ ದಯವಿಟ್ಟು ಕೊನೆವರೆಗೂ ನೋಡಿ, ನಿಮಗೆ ಇಲ್ಲಿ ಕಲಿಯೋದಕ್ಕೆ ಬಹಳಷ್ಟು ಸಿಗುವಂತಿದೆ, ರೈಟ್? ಸೊ ಸ್ನೇಹಿತರೆ, ಇದು ಇತ್ತು ನಮ್ಮ ನಿನ್ನೆಯ ಲೆಕ್ಕಾಚಾರ. ಸೊ ಹಾಗಾದರೆ ಇವತ್ತಿನ ಲೆಕ್ಕಾಚಾರ ಏನಾಗಬಹುದು ಅಂತ ನೋಡಿದ್ರೆ ಸ್ನೇಹಿತರೆ, ಇವತ್ತಿನ ಲೆಕ್ಕಾಚಾರದಲ್ಲಿ ನಾವು ಏನನ್ನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮಾರ್ಕೆಟು ಡೈಲಿ ಟೈಮ್ ಫ್ರೇಮಲ್ಲಿ ಹಾಕಿ ನೋಡಿದಾಗ ನಮ್ಮ ನಿನ್ನೆಯ ನಮ್ಮ ನಿನ್ನೆಯ ಸಪೋರ್ಟನ್ನು ಬ್ರೇಕ್ ಮಾಡಿದೆ. ನಮ್ಮ ಈವರೆಗಿನ ಸಪೋರ್ಟನ್ನು ನಿಫ್ಟಿ ಬ್ರೇಕ್ ಮಾಡಿದೆ. ನೋಡಿ, ಡೈಲಿ ಚಾರ್ಟಲ್ಲಿ ಏನಾಗಿದೆ, ಈವರೆಗೆ ಇರ್ತಕ್ಕಂತಹ ಸಪೋರ್ಟನ್ನು ನಿಫ್ಟಿ ಬ್ರೇಕ್ ಮಾಡಿ ಕೆಳಗಡೆಗೆ ಕ್ಲೋಸ್ ಆಗಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಇಲ್ಲಿ ಕೆಳಗಡೆಗೆ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಏನಾಗಬಹುದು ನೋಡಿ, ಇಲ್ಲಿಂದ ಒಂದು ಸ್ಮಾಲ್ ಕ್ಯಾಂಡಲ್ ಆದರೂ ಆಗಬಹುದು, ಅಥವಾ ಇಲ್ಲಿಂದ ಒಂದು ಪುಲ್ ಬ್ಯಾಕ್ ಬಂದು ಇದನ್ನು ರೀಟೆಸ್ಟ್ ಮಾಡಲು ಪ್ರಯತ್ನವನ್ನು ಪಡಬಹುದು. ನೋಡಿ, ಯಾವಾಗ ಯಾವಾಗ ನಮ್ಮ ಪ್ರೀವಿಯಸ್ ರೆಸಿಸ್ಟೆನ್ಸು ಅಥವಾ ನಮ್ಮ ಪ್ರೀವಿಯಸ್ ಸಪೋರ್ಟನ್ನು ಮಾರ್ಕೆಟು ಬ್ರೇಕ್ ಮಾಡಿದೆಯೋ ಅಲ್ಲಲ್ಲಿ ಏನಾಗಿದೆ, ಮಾರ್ಕೆಟು ಒಂದು ಪುಲ್ ಬ್ಯಾಕನ್ನು ಮಾಡಿದೆ ಅಥವಾ ಒಂದು ರೀಟೆಸ್ಟನ್ನು ಮಾಡಿದೆ, ರೈಟ್? ಟೆಕ್ನಿಕಲ್ ಅನಾಲಿಸಿಸ್ ಏನನ್ನು ಹೇಳುತ್ತೆ? ಹಿಂದಾದಂತಹ ಮುಂದಾಗಬಹುದು ಅನ್ನುವ ಒಂದು ಲೆಕ್ಕವನ್ನು ಹೇಳುತ್ತೆ, right? Yes, no, maybe comment ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. ಸೊ ಇಲ್ಲಿ ನಾವು ನೋಡಿದಾಗ ಈ ಹಿಂದೆ ಆದಂತೆ ಇಲ್ಲಿ ನೋಡಿ, ಈ ಒಂದು ಪಾಯಿಂಟಲ್ಲಿ ನಮಗೆ ಒಂದು ಹರಾಮಿ ಕ್ಯಾಂಡಲ್ ನೋಡಲಿಕ್ಕೆ ಸಿಗಬಹುದು. ಹರಾಮಿ ಕ್ಯಾಂಡಲ್ ಬಂತು ಅಂತ ಹೇಳಿದ್ರೆ ನಾಳೆಯ ದಿವಸಕ್ಕೆ ಮಾರ್ಕೆಟ್ ಎಕ್ಸಾಕ್ಟ್ಲಿ ಡೈಲಿ ಚಾರ್ಟಲ್ಲಿ ಏನಾಗಬಹುದು, ಫ್ಲ್ಯಾಟ್ ಆಗಬಹುದು. ಇಂಟ್ರಾಡೇದಲ್ಲಿ ಪದೇ ಪದೇ ನಮ್ಮ ಸ್ಟಾಪ್ ಲಾಸಸ್ಗಳು ಹಿಟ್ ಆಗಬಹುದಾದಂತಹ ಸಾಧ್ಯತೆಗಳು ಇರುತ್ತೆ, ರೈಟ್? ಸೊ ಹಾಗಾದರೆ ಇದನ್ನು ನಾವು ಯಾವ ರೀತಿಯಾಗಿ ಹ್ಯಾಂಡಲನ್ನು ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಈ ಇಂಟ್ರಾಡೇಗೆ ಒಂದು ಅದ್ಭುತವಾದಂತಹ ನನ್ನ ಸುಮಾರು ಮೆಥಡ್ಸ್ಗಳಲ್ಲಿ ಒಂದು ಸ್ಟ್ರಾಟಜಿಯನ್ನು ನಾನು ಕೆಲವು ದಿವಸಗಳ ಹಿಂದೆ ಹಂಚ್ಕೊಂಡಿದ್ದೆ. ಅದ್ರ ತಕ್ಕನಂಗೆ ಟ್ರೇಡಿಂಗಿನ ಒಂದು ವೀಡಿಯೋಸ್ನು ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಚಾನಲ್ ಪೇಜ್ ವೀಡಿಯೋ ಸೆಕ್ಷನ್ಗೆ ಹೋಗಿ, ಅಲ್ಲಿ ನಿಮಗೆ ಕಾಣಿಸುತ್ತೆ, ರೈಟ್?
ನಿನ್ನೆ ದಿವಸನೂ ಮಾಡಿದ್ವಿ. ಸೊ ಹೋಪ್ಫುಲಿ ಇವತ್ತು ಮಾಡೋದಕ್ಕೆ ಪ್ರಯತ್ನವನ್ನು ಪಡೋಣ ಸ್ನೇಹಿತರೆ. ಈ ವಿಡಿಯೋದ ಅನಾಲಿಸಿಸ್ ಏನಿದೆಯಲ್ಲ, ಇದು ಹದಿನಾಲ್ಕನೇ ತಾರೀಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನಾವಿಲ್ಲಿ ಆಲೋಚನೆಯನ್ನು ಮಾಡ್ತಾ ಇರೋದು, ರೈಟ್? ಸೊ ಈ ಪಾಯಿಂಟಲ್ಲಿ ಏನು ಅನಿಸುತ್ತೆ ನನಗೆ ಅಂತ ಹೇಳಿದ್ರೆ, ಒಂದು ವೇಳೆ ನಾಳೆ ದಿವಸ ಡೋಜಿ ಆಯಿತು ಅಂತ ಹೇಳಿದ್ರೆ, ಇಲ್ಲಿ ಡೋಜಿ ಅಥವಾ ಒಂದು ಹರಾಮಿ ಕ್ಯಾಂಡಲ್ ಆಯಿತು ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟಲ್ಲಿ ಮೂಮೆಂಟ್ ಇರುವುದಿಲ್ಲ. ಪದೇ ಪದೇ ನಮ್ಮ ಸ್ಟಾಪ್ ಲಾಸಸ್ ಹಿಟ್ಟಾಗುವಂತಹ ಸಾಧ್ಯತೆಗಳು ಇರುತ್ತೆ. ಅಥವಾ ಮಾರ್ಕೆಟು ಇಲ್ಲಿಂದ ಒಂದು ಗ್ರೀನ್ ಕ್ಯಾಂಡಲನ್ನು ಮಾಡಬಹುದು. ನೋಡಿ, ಈ ಒಂದು ಪಾಯಿಂಟಲ್ಲಿ ಕೆಳಗಡೆಗೆ ಬಂದಿರೋದ್ರಿಂದ ನನಗೆ ಒಂದು ಕಾನ್ಫಿಡೆನ್ಸ್ ಏನು ಅಂತ ಹೇಳಿದ್ರೆ, ಮಾರ್ಕೆಟು ಒಂದು ಬೇರಿಶ್ ಮೊಮೆಂಟಮಲ್ಲಿ ಎಂಟರ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕನ್ಫರ್ಮ್ ಮಾಡ್ಕೋಬಹುದಾಗಿದೆ, ರೈಟ್? ಇದು ನನಗೆ ಬೇರಿಶ್ ಮೊಮೆಂಟಮ್ಗೆ ಒಂದು ಶುರುವಾಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ ಇಲ್ಲಿ, ರೈಟ್? ಸೊ ಸ್ನೇಹಿತರೆ, ಈ ರೀತಿ ಇರಬೇಕಾದ್ರೆ ನಾನು ಒಂದು ವೇಳೆ ನಾಳೆ ದಿವಸಕ್ಕೆ ಏನಾದರೂ ಮಾರ್ಕೆಟಲ್ಲಿ ಒಂದು ಬುಲ್ಲಿಶ್ ಮೊಮೆಂಟಮ್ ನೋಡೋದಕ್ಕೆ ಸಿಕ್ತು ಅಂತ ಹೇಳಿದ್ರೆ, ನನ್ನ ಪೊಸಿಷನ್ ಸೈಸಿಂಗ್ ಏನಿರುತ್ತಲ್ಲ ಅದು ತುಂಬಾ ಕಡಿಮೆ ಇರುತ್ತೆ. ಎಸ್, ರಿಯಾಲಿಟಿಯಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, I am a scalper and I am a trend trader, right? ಯಾವ ಟೈಮಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಬೇಕು ಆ ಟೈಮಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಬೇಕು. ಯಾವಾಗ ಟ್ರೆಂಡ್ ಟ್ರೇಡಿಂಗ್ ಅಂತ ಗೊತ್ತಾಗುತ್ತೆ ಆ ಟೈಮಲ್ಲಿ ನಾವು ಒಂದು ಟ್ರೆಂಡನ್ನು ಟ್ರೇಡ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡಬೇಕು, ರೈಟ್? ಈ ರೀತಿಯಾದಂಥ ಎಲ್ಲ ಮಾಹಿತಿಗಳು ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ ಸ್ಟಾ ಇದು ಆಪ್ಷನ್ಸ್ ಟ್ರೇಡಿಂಗಿನ ಒಂದು ಕ್ಲಾಸಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ, ಫಿಫ್ಟೀನ್ ಡೇಸಿನ ಕ್ಲಾಸಸ್ಸು. ಸೊ ಈ ಕ್ಲಾಸಸ್ಗೆ ನೀವು ಜಾಯ್ನ್ ಆಗ್ಬೋದು. ಹದಿನೈದು ದಿವಸದ ಕ್ಲಾಸಸ್ಸು. ಈ ಹದಿನೈದು ದಿವಸದ ಕ್ಲಾಸಸ್ಸಲ್ಲಿ ನಿಮಗೆ ಲೈವ್ ಕ್ಲಾಸಸ್ ಇರುತ್ತೆ, ಜೊತೆಲಿ ಮಾರ್ಕೆಟ್ ಟೈಮಲ್ಲಿ ನಿಮಗೆ ಡೌಟ್ಸ್ ಕ್ಲಾರಿಫಿಕೇಷನ್ ಸಿಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಸ್ನೇಹಿತರೆ ನಿಮಗೆ ಏನೋ ಒನ್ ಆನ್ ಒನ್ ಇಂಟ್ರಾಕ್ಷನ್ ಇರುತ್ತೆ. ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ, ಇದು ಯಾವುದೇ ರೀತಿಯಾದಂಥ ವೆಬಿನಾರಿನ ಕ್ಲಾಸಸ್ ಅಲ್ಲ ಇದು, ರೈಟ್? ಇದು ಒಂದು ಗೂಗಲ್ ಮೀಟ್ ಅಥವಾ ಒಂದು ಝೂಮ್ ಮೀಟಿನ ಒಂದು ಕ್ಲಾಸಸ್ ಆಗಿರುತ್ತೆ ಸ್ನೇಹಿತರೆ. ಯಾವುದೇ ರೀತಿಯಾದಂತಹ ವೆಬಿನಾರಿನ ಕ್ಲಾಸ್ ಅಲ್ಲ ಇದು, ಫಾರ್ your information, ಓಕೆನಾ? ಇದು ವೆಬಿನಾರಿನ ಕ್ಲಾಸಸ್ ಅಲ್ಲ, ಇದು proper class room type online classes ಇರುತ್ತೆ. ಸೊ ಯಾರ್ಯಾರು ಇಷ್ಟ ಇದೆ, ಸ್ಕ್ರೀನ್ ಮೇಲೆ ನಂಬರ್ ಅಂತೂ ಕಾಣಿಸ್ತಾ ಇದೆ ನಿಮಗೆ, WatsAPP ಮಾಡಿ, ಮೆಸೇಜ್ ಮಾಡಿ, I mean WhatsApp messages ಮಾಡಿ. ಸೊ ನಿಮಗೆ ಕಾಲ್ ಬ್ಯಾಕನ್ನು ಅರೇಂಜ್ ಮಾಡಲಾಗತ್ತೆ ಸ್ನೇಹಿತರೆ, ರೈಟ್? ನಿಮ್ಮ ಕನ್ವೀನಿಯಂಟ್ ಟೈಮ್ ಜೊತೆಲಿ ಕಾಲ್ ಬ್ಯಾಕ್ನ ರಿಕ್ವೆಸ್ಟ್ ಮಾಡಿ, ನಿಮಗೆ ಕಾಲ್ ಬ್ಯಾಕ್ನ ಮಾಡಲಾಗತ್ತೆ, ರೈಟ್? ಸ್ನೇಹಿತರೆ, ನಾಳೆಯ ದಿವಸಕ್ಕೆ ಒಂದು ವೇಳೆ ಮಾರ್ಕೆಟಲ್ಲಿ ಏನಾದರೂ ಕೆಳಗಡೆಗೆ ಮೊಮೆಂಟಮ್ ಬಂತು ಅಂತ ಹೇಳಿದ್ರೆ, ಎಸ್, ಇಲ್ಲಿಂದ ನಮಗೆ ಒಂದು ಒಳ್ಳೆ ಮೂಮೆಂಟ್ ಸಿಗುವಂತಹ ಸಾಧ್ಯತೆಗಳು ಇದೆ. ಅಂದರೆ ನಾಳೆ ದಿವಸಕ್ಕೆ ಇಂಟ್ರಾಡೇದಲ್ಲಿ ಒಂದು ಡೀಸೆಂಟ್ ಪ್ರಾಫಿಟ್ಸನ್ನು ಮಾಡಬಹುದಾಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ನೋಡಿ, ಈ ಒಂದು ಇವತ್ತಿನ ಲೋನ ನಾವು ಮಾರ್ಕ್ ಮಾಡ್ಕೊಂಬಿಡೋಣ, ರೈಟ್? ಇವತ್ತಿನ ಲೋನ ಮಾರ್ಕ್ ಮಾಡ್ಕೊಳ್ಳೋಣ ಬನ್ನಿ. ಹಾಗಾದರೆ ಹದಿನೈದು ನಿಮಿಷದ ಕ್ಯಾಂಡಲ್ ಹೋಗ್ಬಿಟ್ಟು ಇದನ್ನು ಒಂಚೂರು ಸೆಟ್ ಮಾಡ್ಕೊಳ್ಳೋಣ. ಓಕೆ, ಓಕೆ, ಸೊ ಈ ಒಂದು ಪಾಯಿಂಟಲ್ಲಿ ಏನಾಗಿದೆ, ಮಾರ್ಕೆಟು ಏನಾಗಿದೆ, ಒಂದು ಡೌನ್ ಸೈಡ್ ಮೊಮೆಂಟಮಲ್ಲಿ ಬಂದಿದೆ. ಇದು ನಮ್ಮ ನಿನ್ನೆಯ ಕ್ಯಾಂಡಲಿನ ಒಂದು low. Yes, no, maybe. ನೀವು ವಿಡಿಯೋ ಸ್ಕಿಪ್ ಮಾಡಿದರೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಲ್ಲ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡ್ದಲೇ ಇದ್ದರೆ ನಾವು ಏನು ಮಾಡ್ತಾಯಿದ್ದೀವಿ ನಿಮಗಿಲ್ಲಿ ಅರ್ಥ ಆಗುತ್ತೆ. ಸೊ ಇಲ್ಲಿಂದ ಏನಾದರೂ ಮಾರ್ಕೆಟಲ್ಲಿ ಒಂದು ಫ್ ಏನೋ ಏನಂತ ಕರಿತೀವಿ ನಾವು, ಒಂದು ಗ್ಯಾಪ್ ಡೌನ್ ಆದರೆ ಒಂದು ಗ್ಯಾಪ್ ಡೌನ್ ಆದರೆ ಏನು ಮಾಡ್ತೀವಿ, ಇದ್ರ ಮೇಲ್ಗಡೆಗೂ ಒಂದು ನಾವು ಒಂದು ಲೈನನ್ನು ಹಾಕ್ಕೊಂಬಿಡೋಣ ಸ್ನೇಹಿತರೆ. ಸೊ ಒಂದು ವೇಳೆ ನಾಳೆಯ ದಿವಸಕ್ಕೇನಾದ್ರೂ ಗ್ಯಾಪ್ ಡೌನ್ ಆದರೆ ಏನು ಮಾಡಬಹುದು? ಇಲ್ಲಿ ನೋಡಿ, ಈ ಒಂದು ಪಾಯಿಂಟಲ್ಲಿ ಏನಾದರೂ ಮಾರ್ಕೆಟಲ್ಲಿ ಗ್ಯಾಪ್ ಡೌನ್ ಓಪನ್ ಆಯಿತು ಅಂತ ಹೇಳಿದ್ರೆ ನಾವು ಇದು ರೀಟೆಸ್ಟ್ ಆಗಿ ಬಂದು ಇದು ಕೆಳಗಡೆ ಬರಬೇಕಾದ್ರೆ ಒಂದು ಎಂಟ್ರಿನ ತಗೋಬಹುದು. ಇದು ಮೊದಲನೆಯ ಪಾಸಿಬಿಲಿಟೀಸ್. ಎರಡನೇದೇನು ಹಾಗಾದರೆ ಅಂತ ನೋಡಿದ್ರೆ ಸ್ನೇಹಿತರೆ, ಒಂದು ವೇಳೆ ಏನಾದರೂ ಮಾರ್ಕೆಟಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಬೆಲೆಗಳು ಮೇಲಕ್ಕೇರಿದರೆ, ಅಂದರೆ ಈ ನಮ್ಮ ನಿನ್ನೆಯ ಮೂರು ಕಾಲರ ಕ್ಯಾಂಡಲಿನ ಮೇಲ್ಗಡೆಗೆ ಒಂದು ಮೊಮೆಂಟಮ್ ಕೊಟ್ಟು ಇದ್ರ ಮೇಲ್ಗಡೆಗೆ ಒಂದು ಕ್ಲೋಸ್ ಕೊಟ್ಟು ಅದರ ನೆಕ್ಸ್ಟ್ ಕ್ಯಾಂಡಲ್ ಎಂಗಲ್ಫ್ ಮಾಡಿದಾಗ, ಅಥವಾ ಇದು ಮತ್ತೆ ವಾಪಸ್ ಬಂದು ಈ ರೀತಿಯಾಗಿ ರೀಟೆಸ್ಟ್ ಮಾಡಿ ಮೇಲ್ಗಡೆ ಹೋಗ್ತಾ ಇರಬೇಕಾದ್ರೆ ನಾವು ಇಲ್ಲಿಂದ ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನೋಡಬಹುದು, ರೈಟ್? ಒಂದು ವೇಳೆ ಮಾರ್ಕೆಟ್ ಏನಾದರೂ ಫ್ಲ್ಯಾಟಲ್ಲಿ ಓಪನ್ ಆದರೆ ಇದ್ರ ಒಳಗಡೆಗಿದ್ದಾಗ ನಾವು ಯಾವುದೇ ರೀತಿಯಾದಂತಹ ಟ್ರೇಡಿನ ಬಗ್ಗೆ ಆಲೋಚನೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಸ್ನೇಹಿತರ, ಮೊದಲನೆಯ ಕ್ಯಾಂಡಲ್ ಏನಿರುತ್ತೆ ಇದು ತುಂಬಾ ವೊಲಟೈಲ್ ಆಗಿರುತ್ತೆ. So please be careful, right? So ಇದು ಇತ್ತು ನಮ್ಮ ನಿಫ್ಟಿಯ ಲೆಕ್ಕಾಚಾರ. ಇನ್ನು ಸ್ನೇಹಿತರ, ಬ್ಯಾಂಕ್ ನಿಫ್ಟಿಗೆ ಬರೋದಾಯಿತು ಅಂತ ಹೇಳಿದ್ರೆ, ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ನೋಡಿದಾಗ ಬ್ಯಾಂಕ್ ನಿಫ್ಟಿ ಸಾವಿರ ಪಾಯಿಂಟ್ಗಿಂತ ಜಾಸ್ತಿ ಮೊಮೆಂಟಮನ್ನು ಕೊಟ್ಟಿದೆ ಇವತ್ತು, ರೈಟ್? ಬ್ಯಾಂಕ್ ನಿಫ್ಟಿ ಸಾವಿರ ಪಾಯಿಂಟ್ಗಿಂತ ಜಾಸ್ತಿ ಮೊಮೆಂಟಮನ್ನು ಕೊಟ್ಟಿದೆ. ಏನು ಮಾಡಿದೆ ಹಾಗಾದರೆ ನೋಡಿ, ಏನು ಮಾಡಿದೆ ಅಂತ ಹೇಳಿದ್ರೆ, ಮಾರ್ಕೆಟು ಈ ಫ್ಲ್ಯಾಗಿನ ಕೆಳಗಡೆಗೆ ಬಂದು ಬ್ರೇಕೌಟನ್ನು ಕೊಟ್ಟು ಇಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್? ಇದ್ರ ಕೆಳಗಡೆಗೆ ಬಂದು ಕ್ಲೋಸ್ ಆಗಿದೆ. ಇದ್ರ ಕೆಳಗಡೆಗೆ ಬಂದು ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನಾವೇನು ಮಾಡೋಣ, ಇವತ್ತಿನ ಕ್ಯಾಂಡಲಿನ ಲೋಗೆ ನಾವು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ಒಂದು ಕ್ಯಾಂಡಲಿನ ಲೋನ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಏನು ಮಾಡೋಣ ಅಂತ ಹೇಳಿದ್ರೆ, ಈ ಒಂದು ಕ್ಯಾಂಡಲ್ ಇದೆಯಲ್ಲ, ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಆಮೇಲೆ ಹೋಗ್ಬಿಟ್ಟು ಸ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಕಡಿಮೆ ಟೈಮ್ ಫ್ರೇಮ್ಗೆ ಹೋದಾಗ ನೋಡಿ ಸ್ನೇಹಿತರೆ, ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಏನಾಗ್ತಾ ಇದೆ ನಮಗೆ, ಈ ನಮ್ಮ ಕೊನೆಯ ಕ್ಯಾಂಡಲ್ ಇರ್ತಕ್ಕಂತಹದ್ದು ಏನಿದೆ ಇದು ನಮಗೆ ಇನ್ನೂ ಉದ್ದ ಇದೆ. ಸೊ ನಾವು ಇದನ್ನು ಇನ್ನೊಂಚೂರು ಅಡ್ಜಸ್ಟ್ ಮಾಡ್ಕೊಂಬಿಡೋಣ. Okay, perfect. So ಸ್ನೇಹಿತರೆ, ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಒಂದು ವೇಳೆ ನಾಳೆಯ ದಿವಸಕ್ಕೇನಾದರೂ ಮಾರ್ಕೆಟಲ್ಲಿ ಗ್ಯಾಪ್ ಡೌನ್ ಓಪನ್ ಆದರೆ, ಗ್ಯಾಪ್ ಡೌನ್ ಓಪನ್ ಆಗಿ ಮಾರ್ಕೆಟಲ್ಲಿ ಏನಾದರೂ ಬೆಲೆಗಳು ಇದ್ರ ಕೆಳಗಡೆಗೆ ಓಪನ್ ಆಗಿ ಬೆಲೆಗಳು ಮೇಲ್ಗಡೆಗೆ ಬಂದರೆ, ಅಥವಾ I repeat, ಅಥವಾ ಇದರ ಮಧ್ಯದಲ್ಲಿ ಓಪನ್ ಆಗಿ ಅಥವಾ ಆರ್ ಇಲ್ಲಿಗೆ ಬಂದಾಗ ನಾವು ಏನನ್ನು ಆಲೋಚನೆ ಮಾಡಬಹುದು? ಇಲ್ಲಿಂದ ನಾವೊಂದು ಬೈಯಿಂಗ್ ಅಪಾರ್ಚುನಿಟಿ, ಇಲ್ಲಿಂದ ಇದು ಅಷ್ಟನ್ನು ಕವರ್ ಮಾಡಿಕೊಂಡು ಮೇಲ್ಗಡೆಗೆ ಬಂದು ಒಂದು ಏನೋ ರೀಟೆಸ್ಟನ್ನು ಮಾಡಿ ಮೇಲ್ಗಡೆಗೆ ಹೋಗ್ತಾ ಇದೆ ಅಂತ ಸಂದರ್ಭದಲ್ಲಿ ನಾವಿಲ್ಲೊಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ಆಲೋಚನೆ ಮಾಡಬಹುದು ಸ್ನೇಹಿತರೆ. ಸೊ ಒಂದು ವೇಳೆ ಮಾರ್ಕೆಟಲ್ಲಿ ಏನಾದ್ರೂ ಎರಡನೆಯ ಒಂದು ಅಪಾರ್ಚ ಲೆಕ್ಕಾಚಾರ ಎರ ಏನು ಅಂತ ಹೇಳಿದ್ರೆ, ಮಾರ್ಕೆಟಲ್ಲಿ ಏನಾದರೂ ಮ ಇದರ ಮಧ್ಯದಲ್ಲಿ ಓಪನ್ ಆಗಿ ಇದ್ರ ಮೇಲ್ಗಡೆಗೆ ಹೋದರೆ ಎಂಟ್ರಿ ತೊಗೋಬಹುದಾ? ನೋ. ಇದ್ರ ಮೇಲ್ಗಡೆಗೆ ಹೋಗಿ ಒಂದು ಪುಲ್ ಬ್ಯಾಕ್ ಆಗಿ ಇದನ್ನು ರೀಟೆಸ್ಟ್ ಮಾಡಿ ಹೋಗಬೇಕಾದ್ರೆ ಇಲ್ಲಿಂದ ಒಂದು ಬೈಯಿಂಗ್ ಅಪಾರ್ಚುನಿಟಿಯನ್ನು ನಾವಿಲ್ಲಿ ನೋಡೋದಕ್ಕೆ ಸಾಧ್ಯವಾಗತ್ತೆ. And at the same time ಸ್ನೇಹಿತರೆ, ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶೀಘ್ರದಲ್ಲೇ ಡೈಲಿ ಚಾರ್ಟಲ್ಲಿ ಈ ಒಂದು ಫ್ಲ್ಯಾಗಿಗೆ ರೀಟೆಸ್ಟ್ ಮಾಡಬೇಕಾಗಿದೆ. ಬೆಲೆಗಳು ಈ ಒಂದು ಫ್ಲ್ಯಾಗನ್ನು ರೀಟೆಸ್ಟ್ ಮಾಡಬೇಕಾಗಿದೆ. ಸೊ ಆ ಒಂದು ಉದ್ದೇಶದಿಂದಾಗಿ ಇಲ್ಲಿ ಮೇಲ್ಗಡೆಗೆ ಹೋಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಓಕೆ, ಅದಾದಮೇಲೆ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಏನಾದರೂ ಮಾರ್ಕೆಟು ಇದ್ರ ಮಧ್ಯದಲ್ಲಿ ಓಪನ್ ಆಗಿ ಕೆಳಗಡೆಗೆ ಇಳಿದು ಇಲ್ಲಿ ಪ್ರೈಸ್ ಆ್ಯಕ್ಷನ್ ಮಾಡಿ ಕೆಳಗಡೆಗೆ ಹೋಗಬೇಕಾದ್ರೆ ಒಂದು ಸೆಲ್ಲಿಂಗ್ ಅಪಾರ್ಚುನಿಟಿಯನ್ನು ನಾವು ನೋಡಬಹುದು. ಸೊ ಇದ್ರ ಮಧ್ಯದಲ್ಲಿ ಇದ್ದಾಗ ನಾವು ಇದನ್ನು ಒಂದು ನೋ ಟ್ರೇಡಿಂಗ್ ಝೋನ್ ಅಂತ ಹೇಳಿಬಿಟ್ಟು ನಾವಿಲ್ಲಿ ಕನ್ಸಿಡರ್ ಮಾಡಬಹುದು ಸ್ನೇಹಿತರೆ. ಏನಂತ ಕನ್ಸಿಡರ್ ಮಾಡಬಹುದು? ಇದನ್ನು ನಾವೊಂದು ನೋ ಟ್ರೇಡಿಂಗ್ ಝೋನ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು ಸ್ನೇಹಿತರೆ. ಇದು ಇತ್ತು ನಮ್ಮ ಬ್ಯಾಂಕ್ ನಿಫ್ಟಿಯ ಒಂದು ಲೆಕ್ಕಾಚಾರ. ಸೊ ಸ್ನೇಹಿತರೆ, ಇವತ್ತು ನಿಮ್ಮ ಟ್ರೇಡಿಂಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೂ ನೀವೇನಾದರೂ ಕಲಿಬೇಕು, ಮಾಡಬೇಕು, ಇಂಡಿಪೆಂಡೆಂಟಾಗಿ ನೀವು ಟ್ರೇಡನ್ನು ಮಾಡಬೇಕು ಅನ್ ಮಾಡೋದನ್ನ ಕಲಿಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, WatsAPP ಮಾಡಿ. ಹಾಗೂ ಈ ಒಂದು Classes ಏನಿದೆಯಲ್ಲ, ಬರೀ ಹದಿನೈದು ದಿವಸದ Classes ಸ್ನೇಹಿತರೆ. ಇಲ್ಲಿ ನಿಮಗೆ ಡೈರೆಕ್ಟಾಗಿ ಒನ್ ಆನ್ ಒನ್ ಇಂಟ್ರಾಕ್ಷನ್ ಮಾಡಲಿಕ್ಕೂ ಅವಕಾಶಗಳಿರುತ್ತೆ. ಆಮೇಲೆ ಇದು ಆನ್ಲೈನ್ ಕ್ಲಾಸಸ್ ಆಗಿರುತ್ತೆ. ಫೀಸು ಕೂಡ ತುಂಬಾ ಒಂದು ಅಫೋರ್ಡಬಲ್ ಫೀಸಲ್ಲಿದೆ. So no need to worry. ಇಂಟ್ರ ನಿಮಗೆ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದ್ದರೆ, ನಮಗೆ ಕಲಿಸೋದಕ್ಕೆ ಇಂಟ್ರೆಸ್ಟ್ ಇದೆ ರೀ. ನೀವು ಕಲಿಯೋದಕ್ಕೆ ರೆಡಿ ಇದ್ದರೆ ನಾವು ಕಲಿಸೋದಕ್ಕೆ ರೆಡಿ ಇದ್ದೀವಿ. ಕಲಿಯೋದಕ್ಕೆ ನೀವು ರೆಡಿ ಇದ್ದೀರಾ? ಹ್ಞೂ ಅನ್ನಂಗಿದ್ರೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಬ್ಯಾಕ್ ಅರೇಂಜ್ ಮಾಡ್ತಾರೆ. ಸೊ ಡೆಫಿನೆಟ್ಲಿ ನೀವು ಮಾಡಬಹುದು ಸ್ನೇಹಿತರೆ, ರೈಟ್? ಸೊ ಇದನ್ನು ಹೇಳ್ತಾ ಇವತ್ತಿನ ಈ ಒಂದು ಎಜುಕೇಷನಲ್ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.